ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ. ನಮ್ಮ ದೇಶದಲ್ಲಿ ಪ್ರತಿನಿತ್ಯ ಒಂದೊಂದು ಸೆಕೆಂಡಿಗೂ ಅತ್ಯಾಚಾರಕ್ಕೆ ಹೆಣ್ಣು ಮಕ್ಕಳು ಒಳಗಾಗ್ತಾ ಇದ್ದಾರೆ. ಈ ದಿನ ರಕ್ಷಣಾ ಬಂಧನ, ಆದರೆ ರಕ್ಷಣೆ ಇಲ್ಲದೆ ಎಷ್ಟೋ ಹೆಣ್ಣು ಮಕ್ಕಳು ಪ್ರಾಣವನ್ನು ಬಿಟ್ಟಿದ್ದಾರೆ. ಇದು ಎಷ್ಟು ನೋವಿನ ಸಂಗತಿ ಅಂದ್ರೆ ತುಂಬಾ ನೋವಾಗುತ್ತೆ. ಯಾಕಂದ್ರೆ ನೋಡಿ, ವೈದ್ಯೋ ನಾರಾಯಣ ಹರಿ ಎಂಬುದಾಗಿ ಹೇಳ್ತಾರೆ, ಅಂತ ವೈದ್ಯಕೀಯನ್ನೇ ಪ್ರಾಣ ತೆಗೆದಿದ್ದಾರೆ ಅತ್ಯಾಚಾರ ಮಾಡಿ. ನಮ್ಮ ದೇಶದಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳು, ನಾಯಕರು, ಶ್ರೇಷ್ಠ ವ್ಯಕ್ತಿಗಳು ಜನಿಸಿದ ನಾಡು, ಭೂಮಿ ನಮ್ಮ ದೇಶ. ಅಂತ ದೇಶದಲ್ಲಿ ಇಂತಹ ಒಂದು ಘಟನೆಗಳು ನಡೆಯೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಇದಕ್ಕೆ ಅಂತ್ಯ ಇಲ್ಲವಾ ಎಂಬುದಾಗಿ ಹೇಳುವುದಾದರೆ ಅಂತ್ಯ ಇದೆಯಾ ಇಲ್ಲವಾ ಒಂದು ಗೊಂದಲಕ್ಕೊಳಗಾಗ್ತಾ ಇದ್ದಾರೆ ನಮ್ಮ ದೇಶದ ಜನತೆ. ಸುರಕ್ಷತೆಯೇ ಇಲ್ಲ ಎಂಬುದಾಗಿ ನಂಬಿಕೆನೇ ಇಲ್ಲ ನಮ್ಮ ಜನತೆಗೆ, ಆ ರೀತಿ ಆಗಿದೆ. ಬನ್ನಿ, ನಮ್ಮ ಮಧ್ಯದಲ್ಲಿ ನಿಖಿತ ಸ್ವಾಮಿ ಮೇಡಮ್ ಅವರಿದ್ದಾರೆ. ಇದರ ಬಗ್ಗೆ ಕ್ಲುಪ್ತವಾಗಿ ಎರಡು ಮಾತುಗಳು ಮಾತಾಡೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ನೋಡಿದ್ರೆ ಮೇಡಮ್ ನೀವು ಕಲ್ಕತ್ತಾದಲ್ಲಿ ಇವರು ಪಾಪ ವೈದ್ಯಕೀಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಮೌಮಿತಾ ಎಂಬುದ ಹೆಣ್ಣು ಮಗಳ ಮೇಲೆ.
ಹೌದು.
ಆಕೆ ವೃತ್ತಿಪರ ಒಂದು ವೈದ್ಯಕೀಯ ಆಗಿದ್ದಾರೆ. ಯಾಕಂದ್ರೆ ಪ್ರಾಣವನ್ನು ಕೂಡ ವೈದ್ಯಕೀಯನ್ನೇ ಪ್ರಾಣ ತೆಗೆದಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಮೇಡಮ್?
ಇಲ್ಲ, ತುಂಬ ಕಠೋರವಾಗಿ ನಡೆದಿದೆ. ಇದಕ್ಕೆ ತಕ್ಕವಾದ ವಾಯ್ಸ್ ರೈಸ್ ಆಗಬೇಕಾಗಿದೆ. ಸೊ ಅದರಿಂದ ನಾನೊಂದು NGO ನಡೆಸ್ತಿದ್ದೀನಿ, ರೀಚ್ the need foundation ಅಂತ. ಅದರಲ್ಲಿ ನಾವು ಇನಿಷಿಯೇಟಿವ್ಸ್ ತಗೊಂಡಿದ್ದೀವಿ. ನಾವು ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡ್ತಾ ಇದ್ದೀವಿ. ಸೊ ಇದು ಈ ಕೇಸನ್ನು ನಿರ್ಭಯ ಫೌಂಡೇಶನ್ ಜೊತೆ ನಮ್ಮ NGO we are working tie-up ಆಗಿ. ಸೊ ನಿರ್ಭಯ ಟ್ರಯಲ್ ನಡೆದಂಗೆ ಇದು ನಡಿಬಾರ್ದು. ಇದನ್ನು ಫಾಸ್ಟ್ ಟ್ರ್ಯಾಕ್ ತರಬೇಕಾದ ಪ್ರಯತ್ನ ನಾವು ಮಾಡ್ತೀವಿ ಡೆಲ್ಲಿಗೆ. ಸೊ 22ನೇ ತಾರೀಕು we are going ahead.
Madam, ಅದೇ ರೀತಿ ಈಗ ಅತ್ಯಾಚಾರಕ್ಕೆ ಒಳಗಾಗ್ತಾರೆ. ಆ ರೇಪಿಸ್ಟು ಒಂದು ಸ್ವಲ್ಪ ವರ್ಷ ಇರ್ತಾನೆ, ಅವನಿಗೆ ಒಳ್ಳೆ ಆಹಾರ ಎಲ್ಲ ಕೊಡ್ತಾರೆ, ಮತ್ತೆ ಬೇಲಲ್ಲಿ ಬರ್ತಾನೆ. ಇದಕ್ಕೆ ಇದೇನು ಮೇಡಮ್, ಒಂದು ಇರಾಕ್ ಅಂತ, ಒಂದು ಅರಬ್ ಅಂತ, ಮತ್ತೆ ಈಜಿಪ್ಟ್ ಅಂತ ಒಂದು ಕಾನೂನು ಯಾಕೆ ನಮ್ಮಲ್ಲಿ ಇಲ್ಲ ನಮ್ಮ ದೇಶದಲ್ಲಿ?
ಕಾನೂನು ಯಾಕಿಲ್ಲ ಅಂದರೆ ಸ್ಟೇಟ್ ಅಮೆಂಡ್ಮೆಂಟ್ ಮಾಡಬೇಕು. ನನ್ನ NGO 2001ರಲ್ಲಿ ಶುರು ಮಾಡಿದ್ದು, ತಮಿಳ್ನಾಡಲ್ಲಿ ಶುರು ಆಯಿತು. ಅಲ್ಲಿ CM Jayalalithaa ಅವರು 3 ಸ್ಟೇಟ್ ಅಮೆಂಡ್ಮೆಂಟ್ಸ್ ತಂದರು. ಒಂದು ಕ್ರೇಡಲ್ ಬೇಬಿ. ಕ್ರೇಡಲ್ ಬೇಬಿ ಅಂದರೆ ಹೆಣ್ಮಗುವನ್ನು ಹತ್ಯೆ ಮಾಡೋದು, ಅಬಾರ್ಷನ್ ಮಾಡೋದು, ಅದನ್ನು ಅಬಾರ್ಟ್ ಮಾಡಿದ್ರು. ಅಂದರೆ ಇರಾಡಿಕೇಶನ್ ಆಫ್ ಚೈಲ್ಡ್ ಅಬಾರ್ಷನ್ ಅಂತ, ಗರ್ಲ್ ಚೈಲ್ಡ್ ಅಬಾರ್ಷನ್ ಮಾಡೋದನ್ನು ಇರಾಡಿಕೇಟ್ ಮಾಡಿದ್ರು. ಅದಕ್ಕೆ ಸ್ಟೇಟ್ ಅಮೆಂಡ್ಮೆಂಟ್ ತಂದರು. ಆ ರೀತಿ CMಗಳಿಗೆ ದಮ್ಮಿರಬೇಕು ಸ್ಟೇಟ್ ಅಮೆಂಡ್ಮೆಂಟ್ ಮಾಡೋದಕ್ಕೆ. ಸ್ಟೇಟ್ ಅಮೆಂಡ್ಮೆಂಟ್ ಈಗ ಗೋ ನಿಷೇಧ ಕಾನೂನು ಜಾರಿಗೆ ತಂದ್ರು ತಾನೆ ಯಡಿಯೂರಪ್ಪ ಅವರು CM ಆಗಿದ್ದಾಗ. ಗೋ ಅತ್ಯಾಚಾರನ ತಡೆಯೋದಕ್ಕೆ ಒಂದು ಕಾನೂನನ್ನು ಜಾರಿಗೆ ತರೆಯೋ ವಾಯ್ಸು ತಾಕತ್ತಿದೆಯಂದ್ರೆ, ಹೆಣ್ಣು ಮಕ್ಕಳ ಅತ್ಯಾಚಾರ ತಡೆಯೋದಕ್ಕೆ ವಾಯ್ಸು ತಾಕತ್ತು CMಗಳು ತರ್ಕೋಬೇಕು. ಇಲ್ಲ ಅಂದ್ರೆ ಬಿಟ್ಬಿಡಿ, ನಾವು will bring women CMs.
Madam, ಅದೇ ರೀತಿ ಈಗ ನೀವು ಒಂದು ಮಾತು ಹೇಳಿದ್ರಿ, ಯಾಕಂದ್ರೆ ಆ ಪವರ್ ಇರಬೇಕು CM ಅವ್ರಿಗೆ ಅಂತ. ಆ ಪವರ್ ಯಾಕಂದ್ರೆ ಈಗ ಸೆಂಟ್ರಲ್ ಇಂದ ಪವರ್ ಕೊಡ್ತಾರ? ಯಾಕಂದ್ರೆ ಯಾರಿಗಿರುತ್ತೆ ಆ ಪವರ್? ರಾಷ್ಟ್ರಪತಿಗಿರುತ್ತಾ, ಪ್ರಧಾನಿಗಳಿಗಿರುತ್ತಾ ಆ ಪವರ್ ಕೊಡುತ್ತೆ ಮುಖ್ಯಮಂತ್ರಿಗಳಿಗೆ?
CM ಒಂದು ಚೀಫ್ ಮಿನಿಸ್ಟರ್ ಆಗಿ, ಯಾಕಂದ್ರೆ ನಮ್ಮ ಭಾರತ ದೇಶ ಡೆಮೋಕ್ರಸಿ ಇರೋದ್ರಿಂದ by the people, for the people and of the people. Any chief minister is king of that state. ಆ ಇನಿಷಿಯೇಟಿವ್ಸ್ ಅವ್ರು ತಗೋಬೋದು, ಅವರಿಗೆ ಪವರ್ಸ್ ಇದೆ. ಅವರು ಆ ಕಂಕಣ ಕೈಗೆ ಕಟ್ಕೊಂಡು ಕೂತ್ಕೊಳೋದಲ್ಲ ಹೈಕಮಾಂಡ್ ಅಂತ. ಯಾವ CM ಆದರೂ ಸ್ಟೇಟ್ ಅಮೆಂಡ್ಮೆಂಟ್ ತಗೊಳೋ ತಾಕತ್ತು ಪ್ರತಿ CMಗೂ ಇದೆ.
ಮೇಡಮ್, ಅದೇ ರೀತಿ ಕೊನೆಯದಾಗಿ ಒಂದು ಪ್ರಶ್ನೆ, ಈ ಒಂದು ಕೇಸ್ ಡಾಕ್ಟರ್ ಇದೆಯಲ್ಲ ಕೋಲ್ಕತ್ತಾದಲ್ಲಿ ಮೌಮಿತಾ ಅವ್ರದ್ದು, ಯಾವ ರೀತಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನಿಮ್ಮ NGO ಇದರಿಂದ ಯಾವ ರೀತಿ ಸ್ಟ್ರಾಂಗ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಮೇಡಮ್?
ಹ್ಮ್ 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 ಹ್ಮ್
ಯಾವ ರೀತಿ ಶಿಕ್ಷೆ ಆಗ್ಬೋದು ಅವನಿಗೆ?
ಹ್ಮ್ ಶಿಕ್ಷೆ ನಾವು ಡೆತ್ ಸೆಂಟೆನ್ಸ್ ಕೇಳ್ತಾ ಇದ್ದೀವಿ. ಸೊ that state amendment ತರೋದು ಪ್ರೊಸೀಜರ್ಸ್ ಇದೆ, ಕಾನೂನು ಜಾರಿಗೆ ತರೋದು ಅಷ್ಟು ಸುಲಭ ಅಲ್ಲ. It has to course of time ತಗೊಳುತ್ತೆ. ಅದರಿಂದ ಈಗ ತಕ್ಷಣ ಏನಂದ್ರೆ ಈ ಈ ರೀತಿ ಅತ್ಯಾಚಾರ ಮುಂದೆ ನಡಿಬಾರ್ದಂದ್ರೆ ಡೆತ್ ಸೆಂಟೆನ್ಸ್ ಆಗಲೇಬೇಕು. ಅದು ಅಕ್ಟೋಬರ್ 2 ಒಳಗೆ, ಗಾಂಧಿ ಜಯಂತಿ ಒಳಗೆ ನಡಿಲೇಬೇಕು. ಸೊ ಅದಕ್ಕೆ ಏನು ವ್ಯವಸ್ಥೆ ಬೇಕೋ ನಾವು we don't mind meeting personally. ನಮ್ಮ chief justice of India Chandrachud ಅವ್ರನ್ನಾಗಲಿ, justice Nagaratna madam ಅವರಾಗಲಿ, we are ready to meet them and take the initiatives.
Madam, ನಮ್ಮ ದೇಶದಲ್ಲಿ ಒಂದು ಏನು ನೋವು ಪಡೋ ಸಂಗತಿ ಅಂದರೆ, ಒಂದು ಯಾರಾದರೂ ಅತ್ಯಾಚಾರಕ್ಕೊಳಗಾದರೆ ಸ್ಟೇಟಸಲ್ಲಿ RIP ಹಾಕೋದು, ಮೊಂಬತ್ತಿ ತಗೊಂಡು ಕ್ಯಾಂಡಲ್ ತಗೊಂಡೋಗಿ ಅವರಿಗೆ ಶ್ರದ್ಧಾಂಜಲಿ ಆಚರಿಸ್ತಾರೆ. ಅದೇ ಯಾಕೆ ಅವರು ಆರ್ಭಟದಿಂದ ಒಂದು ಧ್ವನಿಯಿಂದ ಧ್ವನಿ ಎತ್ತೋದಿಲ್ಲ ಯಾಕೆ ಮೇಡಮ್? ಇಷ್ಟಕ್ಕೆ ಮಾತ್ರ ಸೀಮಿತ. ನಾವು ಹೋಗೋದು ಅಲ್ಲಿ ಯಾವುದಾದ್ರು ಸರ್ಕಾರ ಒಂದು ಸಂಸ್ಥೆ ಹತ್ರ ಹೋಗೋದು, ಒಂದು ಟೌನ್ ಹಾಲ್ ಆಗಿರೋ ಯಾವುದೇ ಒಂದು ಇರ್ಬೋದು ಇಲ್ಲಿ ಬೆಂಗಳೂರಲ್ಲಿ ಹೋಗಿ ಅವ್ರಿಗೆ ಶ್ರದ್ಧಾಂಜಲಿ ಅಷ್ಟು ಮಾತ್ರ ಸೀಮಿತನಾ?
ನೋ, ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ತಮಿಳ್ನಾಡಲ್ಲಿ ಜಲ್ಲಿಕಟ್ ಅಂತ ಒಂದು ಪ್ರೊಟೆಸ್ಟ್ ಮಾಡಿದ್ರು. ಅದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡಲ್ಲಿ ಬರಬೇಕಾಗಿತ್ತು. ಯಾಕಂದರೆ ನಾವು ಹಠ ತೊಟ್ಟು ಕೂತ್ರೆ ಅದು ಸಾಧನೆ ಆಗುತ್ತೆ, ಮಾಡ್ಬೋದು. ಮಾಡೋದಕ್ಕೆ ನಮ್ಮ ಯುವಕರಾಗಲಿ ವಿಮೆನ್ಸ್ ಆಗಲಿ, ಈಗ ಡಾಕ್ಟರ್ಸ್ ಮುಂದೆ ಬಂದಿದ್ದಾರೆ. ಡಾಕ್ಟರ್ಸ್ ಅವ್ರು ಪ್ರಾಕ್ಟೀಸಿಂಗ್ ಬಿಟ್ಬಿಟ್ಟು ಬಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕು. ಹೆಣ್ಮಕ್ಳು ಮುಂದೆ ಬರಬೇಕು, ಹೆಣ್ಮಕ್ಳಿಗಿಂತ ಗಂಡು ಮಕ್ಳು ಮುಂದೆ ಬರ್ಬೇಕಂತ ಹೇಳ್ತಾ ಇದ್ದೀನಿ ನಾನು. ಅವರು ಆಣೆ ಮಾಡಬೇಕು, ನಾವಿಂಥ ಅತ್ಯಾಚಾರ ಮಾಡಲ್ಲ ಅಂತ. ಸೊ ಆ ಅವೇರ್ನೆಸ್ ತರಬೇಕಂದ್ರೆ ನಮ್ಮ it should be citizen awareness ಬರಲೇಬೇಕು. ನಿಮ್ಮಂಥ ಮೀಡಿಯಾದವರು ಇದನ್ನ ಅಪ್ಲಿಫ್ಟ್ ಮಾಡಿ ಮುಂದಕ್ಕೆ ತಂದರೆ ಇದಕ್ಕೊಂದು ಪರಿಹಾರ ಸಿಗುತ್ತೆ. ಕನ್ಕ್ಲೂಡ್ ಮಾಡೋದಕ್ಕೆ ಇವತ್ತು ರಕ್ಷಾಬಂಧನ್ ಇರೋದ್ರಿಂದ ಯಾರು ಕೃಷ್ಣ ಪರಮಾತ್ಮ ಥರ ಹಿಡಿದು ಬರೋಕ್ಕಾಗಲ್ಲ. ಮೋದಿಯವರು ಹೇಳ್ದಂಗೆ I am son of God ಅಂತ. ಈಗ ಏನಂದರೆ we are self defence ಅನ್ನೋದು ಹೆಣ್ಮಕ್ಳಿಗೆ ಕಾನೂನು ಅವರಿಗೆ ಆ ಶಕ್ತಿಯನ್ನು ಕೊಟ್ಟಿದೆ. ಅಂದರೆ ನಾವೀಗ ನಮ್ಮ NGO ಮುಖಾಂತರ ಒಂದು ರಕ್ಷಾ ಕವಚವನ್ನು ಲಾಂಚ್ ಮಾಡ್ತಾ ಇದ್ದೀವಿ ಇವತ್ತು. ಏನಂದ್ರೆ, it is a component which is fixed for the women safety. So we are ನಾವು ಇದನ್ನ ಹೋಮ್ ಮಿನಿಸ್ಟ್ರಿ ಹತ್ರ ಅಪ್ರೋಚ್ ಮಾಡಿ ಇದಕ್ಕೆ ನಮಗೆ ಪೊಲೀಸ್ ಕಂಟ್ರೋಲ್ ರೂಮ್ ಸಪೋರ್ಟ್ ಬೇಕಾಗುತ್ತೆ. ಅಂದರೆ ಪ್ರತಿ ನಿಮಿಷದಲ್ಲಿ ಎಷ್ಟು ಸೆಕ್ಷುವಲ್ ಅಸಾಲ್ಟ್ ಆಗ್ತಾ ಇದೆ. ಯಾಕಂದರೆ ಇದರಲ್ಲಿ NGO ಮುಖಾಂತರ ನಮಗೆ ತಿಳಿದು ಬರೋದು ಏನಂದರೆ, ಸರ್ಟನ್ ಮೆಂಟಲಿ ರಿಟೈರ್ಡ್ ಸ್ಟೇಟ್ ಹೋಮ್ಸಲ್ಲಿರೋ ಹೆಣ್ಮಕ್ಳು ರೇಪ್ ಆಗ್ತಾರೆ. ಅವ್ರು ಪ್ರೆಗ್ನೆಂಟ್ ಆಗಿ ಡೆಲಿವರಿ ಟೈಮಿಗೆ ಗೊತ್ತಾಗುತ್ತೆ. ಸೊ ಅವುಗಳಿಗೆ ಜ್ಞಾನ ಇರಲ್ಲ. They are mentally retired, they don't, ಅವರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೂ ಅವರಿಗೆ ಆಸಕ್ತಿ ಇರಲ್ಲ. ಸೊ ಅದರಿಂದ ಮೈನರ್ ಚೈಲ್ಡು ಮತ್ತು ಇದು ನಮ್ಮ ರಕ್ಷಣೆನ ನಾವೇ ತಗೋಬೇಕು. ನಮಗೆ ಈ ರಕ್ಷಾಬಂಧನ್ಗೆ ರಾಖಿ ಬೇಕಾಗಿಲ್ಲ. We are introducing Raksha Bandhan for women. ಯಾವ ಬ್ರದರ್ಸ್ ಇದ್ದಾರೋ ಅವರು ವಿಮೆನ್ಸ್ಗೆ ಈ ರಕ್ಷಾಬಂಧನ ಕಟ್ಟಲಿ.
ಸೂಪರ್, ವಂಡರ್ಫುಲ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.